ಕಷ್ಟ ಅಂತ ಬಂದ ಕೂಡಲೇ ನಾವು ದೇವ್ರ ಮೊರೆ ಹೋಗ್ತೀವಿ. ಅದಕ್ಕಿಂತ ಮುನ್ನ ನಾವು ನಿತ್ಯವೂ ದೇವರ ಮೊರೆ ಹೋದ್ರೆ ನಮ್ಮ ಸಮಸ್ಯೆಗಳು ಪರಿಹಾರ ಆಗತ್ತೆ ಬೇಗ. ನಾವು ತುಂಬಾ ಆಸೆಗಳನ್ನ ಇಟ್ಕೊಂಡಿರ್ತೀವಿ. ನಮ್ಮ ಮನಸ್ಸಿನಲ್ಲಿರುವ ಆಸೆ ಪರಿಹಾರ ಆಗಂದ್ರೆ Vishnu Sahasranama ಓದ್ಬೇಕಂತೆ. ಪ್ರತಿನಿತ್ಯವೂ ಕೂಡ ವಿಷ್ಣು ಸಹಸ್ರನಾಮವನ್ನ ಓದ್ಬೇಕು ಅಂತ ಹೇಳ್ತಾರೆ. ಈ ಸಹಸ್ರನಾಮವನ್ನ ಓದೋದಿಕ್ಕೆ ನಿಮ್ಮ ಮನಸ್ಸು ಶುದ್ಧವಾಗಿರ್ಬೇಕು. ನೀವು ಸ್ನಾನ ಮಾಡಿ ಶುದ್ಧವಾಗಿ ಕೂತ್ಕೊಂಡು ಸಹಸ್ರನಾಮವನ್ನ ಓದ್ಬೇಕು. ಇದಿಷ್ಟು ಮಾಡಿದ್ರು ಸಾಕು, ನೀವು ಅದನ್ನ ವ್ರತ ಮಾಡ್ಬೇಕು ಅಂತಿಲ್ಲ. ಇಷ್ಟು ಸಿಂಪಲ್ ಆಗಿ ಮಾಡಿದ್ರು ಕೂಡ ದೇವರು ನಿಮ್ಮ ಪ್ರಾರ್ಥನೆಗೆ ಒಲಿತಾನೆ ಅಂತ ಹೇಳ್ತಾರೆ. ಹಾಗಾದ್ರೆ ಯಾವ ದಿನ ವಿಷ್ಣು ಸಹಸ್ರನಾಮವನ್ನ ಓದಿದ್ರೆ ತುಂಬಾ ಫಲ ಕೊಡುತ್ತೆ ಅಂತ ಕೆಲವರಿಗೆ ಡೌಟ್ ಇರ್ಬೋದು. ಏಕಾದಶಿ, ಅನಂತ ಚತುರ್ದಶಿ, ದೇವಶಯನಿ, ದೇವ ಉತ್ಥಾನ ಏಕಾದಶಿ, ಕಾರ್ಮಾಸ, ದೀಪಾವಳಿ, ಪುರುಷೋತ್ತಮ ಮಾಸ, ತೀರ್ಥಕ್ಷೇತ್ರ, ಹಬ್ಬ, ಹೀಗೆ ಸಾಕಷ್ಟು ವಿಶೇಷ ಸಂದರ್ಭ ಏನಿರುತ್ತೆ ಆ ಟೈಮಲ್ಲಿ ಏನಾದ್ರೂ Vishnu Sahasranama ಓದಿದ್ರೆ ಒಳ್ಳೆಯ ಫಲ ಸಿಗುತ್ತೆ ಅಂತ ಹೇಳ್ತಾರೆ. ಹಾಗಾದ್ರೆ Vishnu Sahasranama ಓದೋದ್ರಿಂದ ಏನೇನ್ ಅಡ್ವಾಂಟೇಜ್ ಇದೆ? ವಿಷ್ಣು ಸಹಸ್ರನಾಮವನ್ನ ಎವ್ರಿಡೇ ಓದೋದ್ರಿಂದ ಆರ್ಥಿಕ ಅಭಿವೃದ್ಧಿ ಆಗುತ್ತೆ. ನಾವು ಆರ್ಥಿಕ ಸಂಕಷ್ಟದಲ್ಲಿರ್ತೀವಿ, ಬಹುತೇಕರು ಪ್ರಪಂಚದಲ್ಲಿ ಆರ್ಥಿಕವಾಗಿ ಸಮಸ್ಯೆಯಲ್ಲಿರ್ತಾರೆ. ಅವರಿಗೆ ಆರ್ಥಿಕ ಸಮಸ್ಯೆ ಏನಿದೆ ಅದು ನಿವಾರಣೆ ಆಗುತ್ತೆ. ಇಡೀ ಮನೆಯಲ್ಲಿ ಸಮೃದ್ಧಿ ತುಂಬುತ್ತೆ ಅಂತ ಹೇಳ್ತಾರೆ. Vishnu Sahasranama ಓದ್ತಾ ಇರ್ಬೇಕಾದ್ರೆ ಅಥವಾ ಓದುತ್ತಿರುವ ವ್ಯಕ್ತಿಗೆ ಒಂದು ಮಗುವಿನ ಕಡೆಯಿಂದ ಒಂದು ಖುಷಿ ಸಿಗುತ್ತಂತೆ. ಒಂದು ಮಗುವಿನ ವಿಚಾರದಲ್ಲಿ ಆ ವ್ಯಕ್ತಿ ತುಂಬಾ ಖುಷಿಯಾಗಿರ್ತಾನಂತೆ. ಈಗ ಕೆಲವೊಬ್ರು ಜಾತಕದಲ್ಲಿ ಗುರು 6, 8, 12ನೇ ಮನೆಯಲ್ಲಿದ್ರೆ ನೀವು ವಿಷ್ಣು ಸಹಸ್ರನಾಮವನ್ನ ಪಠಣ ಮಾಡ್ಲೇಬೇಕು ಅಂತ ಹೇಳ್ತಾರೆ. ವಿಷ್ಣು ಸಹಸ್ರನಾಮವನ್ನ ಪಠಣ ಮಾಡೋದ್ರಿಂದ ಬೃಹಸ್ಪತಿ ಪೀಡೆ ಅಂತ ಏನಿರುತ್ತೆ ಅದು ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. Vishnu Sahasranama ಓದೋದು ಕೆಲವರಿಗೆ ಕಷ್ಟ ಆಗ್ಬೋದು, ಆದ್ರೆ ನೀವು ಆರಂಭದಲ್ಲಿ ತುಂಬಾ ನಿಧಾನವಾಗಿ ಸ್ಪಷ್ಟವಾಗಿ ಓದ್ತಾ ಹೋದ್ರೆ ಆಮೇಲೆ ರೂಢಿ ಆಗ್ಬಿಡುತ್ತೆ. ತುಂಬಾ ಟೈಮ್ ನೀವು ವಿಷ್ಣು ಸಹಸ್ರನಾಮವನ್ನ ಪ್ರತಿನಿತ್ಯ ಓದಿದ್ರೆ ಮ್ಯಾಕ್ಸಿಮಮ್ 10ರಿಂದ 15 ನಿಮಿಷದ ಒಳಗಡೆ ನೀವು ವಿಷ್ಣು ಸಹಸ್ರನಾಮವನ್ನ ಓದ್ಬಿಡ್ತೀರಿ. ಅಷ್ಟು ನಿಮಗೆ ಬಾಯ್ಪಾಠ ಆಗುತ್ತೆ. ಸೊ ಹಾಗಾಗಿ ಪ್ರತಿನಿತ್ಯ ವಿಷ್ಣು ಸಹಸ್ರನಾಮವನ್ನ ಓದಿ ನಿಮ್ಮ ಸಮಸ್ಯೆಗಳನ್ನ ಪರಿಹಾರ ಮಾಡ್ಕೊಳ್ಳಿ. ನಿಮ್ಮ ಆಸೆಗಳು, ಕನಸುಗಳು, ಏನ್ ಇಷ್ಟಾರ್ಥಗಳು ಏನಿದೆ ಅದನ್ನ ಈಡೇರಿಸ್ಕೊಳ್ಳಿ. ನಿಮಗೆ ಇದೇ ರೀತಿ ಕಂಟೆಂಟ್ ಬೇಕು ಅಂತ ಅಂದಲ್ಲಿ ನಮ್ಮ Rahasyavaani ಯೂಟ್ಯೂಬ್ ಚಾನೆಲ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ನಿಮ್ಗೆ ಯಾವ ರೀತಿಯ ಕಂಟೆಂಟ್ ಬೇಕು, ಯಾವ ಮಂತ್ರದ ಬಗ್ಗೆ ಮಾಹಿತಿ ಬೇಕು ಅನ್ನೋದನ್ನ ನಮ್ಮ ಕಮೆಂಟ್ ಬಾಕ್ಸಲ್ಲಿ ನೀವು ಕಮೆಂಟ್ ಮಾಡಿದ್ರೆ ನಾವು ಅದ್ರ ಬಗ್ಗೆ ವಿಡಿಯೋವನ್ನ ಮಾಡ್ಬೋದು. ಜೊತೆಗೆ ನಮ್ಮ Rahasyavaani ಎನ್ನುವ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.